ಬಿಸಿ ಬಿಸಿ ಮಸಾಲ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಇದನ್ನು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ ಮಾಡೋಕ್ಕೋಗೋಣ. Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ಲ ಫ್ರೆಂಡ್ಸ್ಗೂ. ಇವತ್ತು ಒಂದು ಆಲೂಗೆಡ್ಡೆ ಮತ್ತು ಹಸಿ ಅವರೆಕಾಳು ಹಾಕಿ ಮಸಾಲ ಉಪ್ಪಿಟ್ಟು ಮಾಡೋಣ ಅಂತ ಬಂದಿದ್ದೀನಿ ನೋಡಿ. ಫಸ್ಟು ಒಂದು ರುಬ್ಕೋತೀನಿ, ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಒಂದು ಸ್ಪೂನು, ಸಾಕದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಒಂದು ಮುಷ್ಟಿಯಷ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ರುಬ್ಕೊಂಬಿಡೋದ ಫಸ್ಟು. ರುಬ್ಕೊಂಡಿದ್ದಾಯ್ತು ನೋಡಿರಿ. ಪು ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ರುಬ್ಕೊಂಡಿದ್ದೀನಿ ಇದಿಷ್ಟುವೇ. ರವೆ ಹುರ್ಕೊಳ್ಳೋಕ್ಕೆ ಸ್ವಲ್ಪ ಫಸ್ಟು ಆಯಿಲ್ ಹಾಕೊಳ್ಳೋಣ. ಬಾಣಲಿ ಕಾದಿದೆ ಆಗಲೇ ಅದು. ನೋಡಿ, ಒಂದು ಬೌಲ್ ರವೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹುರ್ಕೊಂಬಿಡ್ತೀನಿ. ರವೆ ನೀಟಾಗಿ ಫ್ರೈ ಆಗಿದೆ. ಈಗ ಒಂದು ತಟ್ಟೆಗೆ ತಗೊಂಬಿಡೋಣ ಅದನ್ನು. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ, ಸ್ವಲ್ಪ ಇದನ್ನು ಕೆಂಪಗೆ ಫ್ರೈ ಮಾಡ್ಕೊಳ್ಳೋಣ. ಇದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಟೊಮೊಟೊನ ಹಾಕ್ತಾಯಿದ್ದೀನಿ ಈಗ. ಉಪ್ಪು ಹಾಕೊಳ್ಳೋಣ ಟೊಮೊಟೊನ ಬೇಯಕ್ಕೆ. ತೊಳೆದಿಟ್ಕೊಂಡಿರೋ ಆಲೂಗೆಡ್ಡೆನೂ ಹಾಕೋಣ. ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಲಿ ಅದು. ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ತಾಯಿದ್ದೀನಿ ಈಗ. ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಇದೆಲ್ಲ ರುಬ್ಬಿದ್ವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಬೇಯಲಿ. ಬೆಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ ಅದು. ಮುಚ್ಚಿಬಿಡೋಣ ಅಲ್ಲಿ ಗಂಟ ಅದನ್ನು. ಬೇಯಿಸಿರೋ ಅವರೆಕಾಯಿ ಹಾಕ್ತಿದ್ದೀನಿ ಈಗ.
ಅರಿಶಿನ ಹಾಕೋಣ. ಫಸ್ಟೇ ಹಾಕಿದ್ದಿದ್ರೆ ಬಾಣಲಿಗೆಲ್ಲ ತಳದಲ್ಲಿ ಹೋಗಿ ಕುತ್ಕೊಬಿಡ್ತಿತ್ತು, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದು ಬಿರಿಯಾನಿ ಪೌಡ್ರು. ನೋಡಿ, ಈ ಬೌಲಲ್ಲಿ ಒಂದು ಬೌಲು ರವೆ ಹಾಕಿದ್ದೆ ಅಲ್ವಾ, ಇದರಲ್ಲಿ ಈಗ ಎರಡೂವರೆ ಬಟ್ಲು ನೀರು ಹಾಕ್ತೀನಿ ಇದಕ್ಕೆ. ಸಾಕಿಷ್ಟು ನೀರು ಇದಕ್ಕೆ. ಉಪ್ಪು ಖಾರ ಸರಿ ಇದೆಯಾ ಅಂತ ಒಂದು ಸರಿ ನೋಡ್ಕೊಂಬಿಡಿ. ಈಗ ಉಪ್ಪು ಪರ್ಫೆಕ್ಟಾಗಿದೆ. ಈಗ ಅದು ಚೆನ್ನಾಗಿ ಮರಳಿ ಮುಚ್ಚಿಬಿಡೋಣ ಅದನ್ನು. ಒಂದು ಅರ್ಧ ನಿಂಬೆಹಣ್ಣು ಹಿಂಡೋಣ. ಈಗ ರವೆ ಹಾಕ್ತೀನಿ ಈಗ ನೋಡಿ. ಮುಚ್ಚಿಬಿಡೋಣ, ಸ್ವಲ್ಪ ರವೆ ಅರಳಬೇಕಲ್ವ ಅದಕ್ಕೆ. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು. ಸೂಪರಾದ ಮಸಾಲ ಉಪ್ಪಿಟ್ಟು ರೆಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.